ನಮ್ಮ ಪೊಲಿಟಿಕಲ್ ಎಡಿಟರ್ ಪ್ರಶಾಂತ್ ನಾತು ನೇರ ಸಂಪರ್ಕದಲ್ಲಿದ್ದಾರೆ. ಪ್ರಶಾಂತ್, ಕಾಂಟೆಕಿ ಟಕ್ಕರ್ ಅಂತ ಮಾತಾಡ್ಕೋತಿದ್ವಿ ನಾವು. ಮಹಾಗಠಬಂಧನ್ನ ಪ್ರಚಾರ ಸಭೆಗಳಿಗೆ ಸೇರ್ತಾ ಇದ್ದ ಜನ, ಮತಾಧಿಕಾರ ಯಾತ್ರೆ ನಡೆದಂಥ ರೀತಿ, ತೇಜಸ್ವಿ ಯಾದವರ ಜನಪ್ರಿಯತೆ ಎಲ್ಲವನ್ನು ನೋಡಿದ್ರೆ, ಬಟ್ ಎಕ್ಸಿಟ್ ಪೋಲ್ಗಳು ಹಂಗೆ ಹೇಳ್ತಿಲ್ಲ.
ಅಜಿತ್, ಎಕ್ಸಿಟ್ ಪೋಲ್ಸ್ಗಳು ಒಂದು ರೀತಿಯ ಸ್ಪಷ್ಟ ಜನಾದೇಶದತ್ತ ಬೊಟ್ಟು ಮಾಡ್ತಾ ಇವೆ. ಆದರೆ ಇದೊಂದು ಸ್ವಲ್ಪ ಟ್ರಿಕಿ ಇದೆ. ನಾನು ನಿನ್ನೆ ದಿಲ್ಲಿಯಲ್ಲಿದ್ದೆ ಅಜಿತ್.
ಹ್ಞೂ ಹ್ಞೂ
ದಿಲ್ಲಿಯಲ್ಲೂ ಅನೇಕ ಕೆಲ ನನ್ನ ಹಳೆಯ ಹಿಂದಿ ಪತ್ರಕರ್ತ ಮಿತ್ರರು ಯಾರು ಬಿಹಾರವನ್ನು ಕವರ್ ಮಾಡ್ತಾರೆ, ಬಿಹಾರ್ ಉತ್ತರ ಪ್ರದೇಶದಿಂದಲೇ ಬರ್ತಾರೆ, ನಾನು ಅನೇಕರ ಜೊತೆ ಕೂಡ ಮಾತನಾಡಿದೆ.
ಹ್ಞೂ
ಅವ್ರಿಗೆ ಅನ್ನಿಸ್ತಾ ಇರ್ತಕ್ಕಂಥದ್ದು, on the ground JDU has improved,
okay.
but contrary BJP ಸ್ವಲ್ಪ ಮಟ್ಟಿಗೆ
ಹ್ಞೂ ಹ್ಞೂ
ಕುಸಿತ ಕಾಣಬಹುದು ಕೆಲವೊಂದು ಕಡೆ, ಇಂಟರ್ನಲ್ ಫೈಟ್ನ ಕಾರಣದಿಂದ, ಒಂದು ನಾಯಕತ್ವ ಇಲ್ಲದೇ ಇರೋ ಕಾರಣದಿಂದ ಅಂತಕ್ಕಂಥದ್ದು. ಅದು ಎಷ್ಟು ಈಗ ಪ್ರದೀಪ್ ಗುಪ್ತಾ ಅವರ ಎಕ್ಸಿಟ್ ಪೋಲ್ ಕೂಡ ಅದರತ್ತನೇ ಬೊಟ್ಟು ಮಾಡ್ತಾ ಇದೆ.
ಹಾಂ ಹಾಂ ಹಾಂ
JDU 43 ಇತ್ತು, ಅದು 55ರಿಂದ 62ರವರೆಗೆ ಬರಬಹುದು ಅಂತ. ಅದರ ಅರ್ಥ 15ರಿಂದ 20 ಸೀಟ್ಗಳನ್ನು JDU ಜಾಸ್ತಿ ಮಾಡಿಕೊಂಡ್ರೆ, 70+ BJP ಇತ್ತು, ಅದು 55-60ರ ಸುಮಾರಿಗೆ ಬರ್ಬೋದು.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಅಂದರೆ BJP is losing somewhere around 15 seats ಅಂತ ಪ್ರದೀಪ್ ಗುಪ್ತಾ ಹೇಳ್ತಿದ್ದಾರೆ.
ಹೌದು ಹೌದು.
ಸೆನ್ಸ್ ಆಫ್ ಜರ್ನಲಿಸ್ಟ್ ಕೂಡ ಅದೇ ರೀತಿ ಇದೆ.
ಓಕೆ ಓಕೆ ಹ್ಞೂ ಹ್ಞೂ
ನಾನು ನಿನ್ನೆ ದಿಲ್ಲಿಯಲ್ಲಿ ಅನೇಕ ಕೆಲವರಿಗೆ ಮಾತನಾಡಿದೆ.
ಹ್ಞೂ
ಅವ್ರದ್ದು ಅಂದರೆ BJP ಕೆಲ ಒಳಜಗಳ ಕಾರಣದಿಂದ ಒಂದಿಷ್ಟು ಸೀಟ್ಗಳನ್ನು ಕಳ್ಕೊಳ್ಬಹುದು.
ಹ್ಞೂ
ಕಾಂಗ್ರೆಸ್ ಕಳೆದ ಬಾರಿಗೆ ಹೋಲಿಸಿದರೆ ತುಂಬ ಕುಸಿತ ಅಥವಾ ತುಂಬ ಏರಿಕೆನೂ ಏನು ಕಾಣ್ತಾ ಇಲ್ಲ.
ಕಾಣ್ತಾ ಇಲ್ಲ. 12ರಿಂದ 21 ಅಂತ ಹೇಳ್ತಾ ಇದ್ದಾರೆ.
19 ಸೀಟ್ ಇರ್ಬೋದು, ಅದನ್ನು ±5 ಸೀಟ್ಸ್ ಅಂತ ನೀವು ತೆಗೆದುಕೊಳ್ಳಿ.
ಹ್ಞೂ
RJD ಏನಿದೆ ಅದು 143 ಸೀಟ್ಸ್ ಸ್ಪರ್ಧಿಸಿರೋದ್ರಿಂದ
ಹ್ಞೂ ಓಕೆ.
ಅದು ಎಷ್ಟು ಸೀಟನ್ನು ತೆಗೆದುಕೊಳ್ಳುತ್ತೆ ಅಂತಂದರೂ ಕೂಡ ನೀವು 75-80ರವರೆಗೆ ಹೋದರೂ ಅದಕ್ಕೆ ಬೇಕಾಗಿರ್ತಕ್ಕಂಥದ್ದು ಅನದರ್ 15 to 20 seats.
ಹ್ಞೂ ಹ್ಞೂ ಹ್ಞೂ
ಅದನ್ನು ಅಂದರೆ ಈಗ son of Mallah party, VIP ಪಾರ್ಟಿಯನ್ನು, Marxist communist ಪಾರ್ಟಿಯನ್ನು ಜೊತೆಗೆ ತೆಗೆದುಕೊಂಡರೂ ಕೂಡ ಆ ನಂಬರ್ಸ್ ದಾಟ್ತಿಲ್ಲ ಅಂತಕ್ಕಂಥದ್ದನ್ನು ಪತ್ರಕರ್ತರು ಹೇಳ್ತಿದ್ದಾರೆ. ಆಕ್ಸೆಸ್ ಆಫ್ my ಇಂಡಿಯಾದ ಎಕ್ಸಿಟ್ ಪೋಲ್ಗಳು ಕೂಡ ಹೇಳ್ತಾ ಇವೆ.
S.
This is one picture. The ಕಾಟೆ ಕಿ ಟಕ್ಕರ್ ಅಂತಕ್ಕಂಥದ್ದೇನಿದೆ
ಅದರ ಪಾಸಿಬಿಲಿಟಿ ಆಗೋದು ಹಿಂಗೆ.
ಅದು ಆ ಪಾಸಿಬಿಲಿಟಿ ಆದರೆ ಈ ರೀತಿಯ ಫಲಿತಾಂಶ ಬರ್ಬೋದು.
ಹ್ಞೂ
ಬಟ್ ಈಗ ನೋಡಿ, ಇದು ಸರ್ವೆಗಳು ಅಂದ ತಕ್ಷಣ ಇದೊಂದು ರೀತಿ ತುಕ್ಕನೂ ಇರುತ್ತೆ.
ಹ್ಞೂ ಹ್ಞೂ
ಅಂದರೆ ಈಗ ಸರ್ವೆಗಳು ಅಂದ ತಕ್ಷಣ ಅಷ್ಟು ಕೋಟಿ ಮತದಾರರನ್ನೇನು ಯಾರೂ ಸರ್ವೆ ಮಾಡೋಕ್ಕೆ ಹೋಗಲ್ಲ.
ಮಾಡಿರಲ್ಲ. ಹೌದು ಹೌದು.
ಆಮೇಲೆ ಬಿಹಾರದಲ್ಲಿ ಫ್ಯಾಕ್ಟರ್ಸ್ are more.
ಹ್ಞೂ
ನಿಮ್ಗೆ ಎಷ್ಟು ವೇರಿಯೇಬಲ್ಸ್ ಜಾಸ್ತಿ ಇರುತ್ತೆ, ಆ ವೇರಿಯೇಬಲನ್ನು ಇನ್ಕಾರ್ಪೊರೇಟ್ ಮಾಡಿದರೆ, ಅಂದರೆ ಆ ವೇರಿಯೇಬಲ್ಸ್ಗಳನ್ನು ನೀವು ಅಳವಡಿಕೆ ಮಾಡಿದರೆ ಮಾತ್ರ ಸರ್ವೆಗಳು ಸರಿಯಾದ ನಂಬರ್ಸನ್ನು ತೋರಿಸ್ತವೆ.
ಹ್ಞೂ
ಒಂದು ನೋಡಿ, ಇಡೀ ಅದು ಪೋಲ್ ಆಫ್ ಪೋಲ್ಸ್ ಅಂತ ಹೇಳ್ತಾರೆ, but every survey is a different story.
ಹೌದು.
So ಆ ದೃಷ್ಟಿಕೋನದಿಂದ ನೋಡಿದಾಗ ಭಾಕಪ ಮತ್ತು VIPಯಿಂದ ಮಹಾಗಠಬಂಧನ್ಗೆ ಏನೋ ಭಯಂಕರ ಲಾಭ ಆಗ್ತಾ ಇಲ್ಲ.
ಹ್ಞೂ ಹ್ಞೂ
ಬಟ್ 10 ಹಜಾರಿ ಏನು ರೂಪಾಯಿಯನ್ನು ಕೊಡ್ತಿರ್ತಕ್ಕಂಥದ್ದು, ಚಿರಾಗ್ ಪಾಸ್ವಾನ್ ಜೊತೆಗಿಟ್ಕೊಂಡಿರ್ತಕ್ಕಂಥದ್ದು NDAಯನ್ನು ಸ್ವಲ್ಪ ಕಂಫರ್ಟೆಬಲಿ ಮೇಲ್ಗಡೆ ಒಯ್ತಕ್ಕಂಥ ಸಾಧ್ಯತೆಗಳು ಜಾಸ್ತಿ ಅನ್ನೋದನ್ನು ಸರ್ವೆಗಳು ಹೇಳ್ತಾ ಇವೆ.
ಎಸ್.
ಒಂದು ವೇಳೆ ಮಹಿಳಾ ವೋಟರ್ಗಳು, ಈಗ ಇದು ಯಾಕೆ ಈ ರೀತಿಯ ಫಲಿತಾಂಶ, ಕೆಲವು 205 ಕೊಟ್ಟರು, ಕೆಲವರು 206 ಕೊಟ್ಟರು.
ಹ್ಞೂ
ಯಾವಾಗಲೂ ನಾವು ಸರ್ವೆಗಳಲ್ಲಿ ನೋಡಬೇಕಾಗಿರ್ತಕ್ಕಂಥದ್ದು ಟ್ರೆಂಡ್ ಅಜಿತ್.
ಹ್ಞೂ
ನಂಬರ್ಸ್ ಅನೇಕ ಬಾರಿ ನಿಮಗೆ ಅಂದರೆ ಹೆಚ್ಚು ಕಡಿಮೆ ಆಗ್ತಿರ್ತವೆ.
ಹೆಚ್ಚು ಕಡಿಮೆ ಆಗ್ತವೆ,
ಆದರೆ ಫಸ್ಟ್ ಫೇಸ್ನಲ್ಲಿ ಏನು 7% ವೋಟ್ ಜಾಸ್ತಿ ಆಯಿತು, ಸೆಕೆಂಡ್ ಫೇಸ್ನಲ್ಲಿ ಒಂದೇನು ರೆಕಾರ್ಡ್ ತೋಡ್ ವೋಟಿಂಗ್ ಆಯಿತು.
ಹ್ಞೂ
ಅದರ ಅರ್ಥವನ್ನು ಗ್ರಹಿಸ್ತಕ್ಕಂಥ ಪ್ರಯತ್ನವನ್ನು ಎಕ್ಸಿಟ್ ಪೋಲ್ಗಳ ಮೂಲಕ ಮಾಡಲಾಗ್ತಾ ಇದೆ.
ಓಕೆ.
ಅದರ ಅರ್ಥ NDAಗೆ ಮಹಿಳಾ ಮತದಾರರು ದೊಡ್ಡ ಸಂಖ್ಯೆಯಲ್ಲಿ ಮತ್ತೊಮ್ಮೆ ಬಂದು ವೋಟ್ ಏನು ಮಹಾರಾಷ್ಟ್ರದಲ್ಲಿ ನೀಡಿದರು, ಮಧ್ಯಪ್ರದೇಶದಲ್ಲಿ ನೀಡಿದರು, ಅದೇ ಟ್ರೆಂಡ್ ಬಿಹಾರದಲ್ಲೂ ಮಹಿಳಾ ವೋಟರ್ಸ್ನಲ್ಲಿದೆ.
ಹ್ಞೂ ಓಕೆ.
ಜೀವಿಕಾ ದೀದಿ ಅನ್ನುವ ಏನೊಂದು ಕಾನ್ಸೆಪ್ಟನ್ನು ತಂದರು ನಿತೀಶ್ ಕುಮಾರ್.
ಹ್ಞೂ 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 ಹ್ಞೂ
10,000 ರೂಪಾಯಿ ಚುನಾವಣೆ ಘೋಷಣೆ ಆಗುವ ಒಂದು ವಾರದ ಮುಂಚೆ ಹಾಕಿದ್ರು.
ಹ್ಞೂ
ಅದರ ಲಾಭ ದೊಡ್ಡ ಮಟ್ಟದಲ್ಲಿ NDAಗೆ, ನಿತೀಶ್ ಕುಮಾರ್ಗೂ ಕೂಡ ಅದರ ನೋಡಿ, ನಾನು ನೀವು 2 ತಿಂಗಳ ಹಿಂದೆ ಒಪಿನಿಯನ್ ಪೋಲ್ ಬಗ್ಗೆ ಮಾತಾಡ್ತಾ ಇದ್ವಿ.
ಹೌದು.
He said Nitish Kumar was a vulnerable factor in NDA.
ಹ್ಞೂ ಒಂಥರ ಕಮ್ಬ್ಯಾಕ್ ಆದಂಗೆ ಆಗಿದ್ದಾರೆ.
But ಇವತ್ತು ನಿತೀಶ್ ಕುಮಾರ್ ಕಮ್ಬ್ಯಾಕ್ ಆದಂತೆ ಕಾಣ್ತಾ ಇದೆ.
ಹ್ಞೂ
ಒಂದು ವೇಳೆ 10,000 ಕೈ ಹಿಡಿದಿದ್ದೆ ಆದಲ್ಲಿ ಅಜಿತ್, NDA ನನಗನ್ಸುತ್ತೆ 140 ದಾಟ್, 100 145 ದಾಟುತ್ತೆ.
ಹ್ಞೂ ಓಕೆ.
ಒಂದು ವೇಳೆ 10 ಹಜಾರಿ ಅಂದುಕೊಂಡಷ್ಟು ಕೈ ಹಿಡಿಯದೇ ಇದ್ದರೆ ಮತ್ತು BJP ನಾಯಕತ್ವ ಇಲ್ಲದೇ ಇರೋ ಕಾರಣದಿಂದ BJPಗೂ ಒಂದಿಷ್ಟು ಏಟಾದರೆ
ಹ್ಞೂ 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 ಹ್ಞೂ
ತುಂಬ ತಿಣ್ಕಾಡಿ ತಿಣ್ಕಾಡಿ ಬಹುಮತ ಹಿಡಿದ್ರು ಆಶ್ಚರ್ಯ ಇಲ್ಲ. ಪತ್ರಕರ್ತರ ಸೆನ್ಸ್ ಇದೆ. ಈಗ ಅನೇಕ ಬಾರಿ ಅಜಿತ್ ಏನಾಗುತ್ತೆ, ನಾವು ಯಾವ್ಯಾವ ಕಾನ್ಸ್ಟಿಟ್ಯೂನ್ಸಿಗೆ ಹೋಗ್ತೀವಿ ಅದನ್ನಷ್ಟೇ ನೋಡಿರ್ತೀವಿ.
ಹೌದು ಹೌದು.
ಸರ್ವೆಗಳಲ್ಲಿ ಏನಾಗುತ್ತೆ, ನಿಮಗೆ ಹೆಚ್ಚು ಕಡಿಮೆ 243ರಲ್ಲಿ 170 180 ಕಾನ್ಸ್ಟಿಟ್ಯೂನ್ಸಿಗಳಲ್ಲಿ ಪ್ರೈಮರಿ ಡೇಟಾ, ಸೆಕೆಂಡ್ರಿ ಡೇಟಾ, ಅಲ್ಲಿನ ಎಕ್ಸ್ಪರ್ಟ್ ಒಪಿನಿಯನ್ನು ಅದನ್ನು ಇನ್ಕಾರ್ಪೊರೇಟ್ ಮಾಡಿನೇ ಸರ್ವೆ ಮಾಡಲಾಗಿರುತ್ತೆ.
ಓ ಕರೆಕ್ಟ್. ಹೌದು ಹೌದು.
ನಾನಂದರೆ ವೀಕ್ಷಕರಿಗೆ ಸುಲಭವಾಗಿ ಅರ್ಥ ಆಗೋದಂತ ಹೇಳಿದರೆ, ಈಗ ನಾವು
ಹ್ಞೂ
ಶಿವಮೊಗ್ಗ ನಗರದಲ್ಲಿ ಯಾವ ಪರಿಸ್ಥಿತಿ ಇದೆ ಅದು ಶಿವಮೊಗ್ಗ ಗ್ರಾಮಾಂತರದಲ್ಲಿರಲ್ಲ.
ಕರೆಕ್ಟ್.
ಶಿವಮೊಗ್ಗ ನಗರದಲ್ಲಿ ಯಾವ ಪರಿಸ್ಥಿತಿ ಇದೆ ಅದು ಭದ್ರಾವತಿ ಇರಲ್ಲ.
ಹ್ಞೂ
ಅನೇಕ ಬಾರಿ ಸರ್ವೆ ಮಾಡುವಾಗ ಏನಾಗುತ್ತೆ, ಶಿವಮೊಗ್ಗ ನಗರಕ್ಕೆ ಹೋಗಿ
ಹ್ಞೂ
ಪೂರ್ಣಿಮಾ ಹೋಟೆಲ್ನ ಅಕ್ಕಪಕ್ಕ ಮಾತಾಡಿಸ್ ಬಂದುಬಿಟ್ರೆ ನಿಮಗೊಂದು ಬೇರೆ ಬೇರೆ ಪಿಕ್ಚರ್ ಸಿಗುತ್ತೆ.
ಬೇರೆನೇ ಪಿಕ್ಚರ್ ಸಿಕ್ಕಿರುತ್ತೆ. ಹೌದು. ಹ್ಞೂ
ಆ ಕಾರಣದಿಂದ ಅಜಿತ್, ಇಲ್ಲಿ ಬಿಹಾರದ ರಿಸಲ್ಟ್ಸ್ ಕೂಡ ಜಾತಿ, ಮಹಿಳೆಯರ ವೋಟಿಂಗ್ ಪ್ಯಾಟರ್ನ್ ಬೇರೆ ಕಾಣ್ತಾ ಇದೆ, 10 ಹಜಾರಿಯ ವೋಟಿಂಗ್ ಮೇಲೆ ಇಂಪ್ಯಾಕ್ಟ್ ಏನು ಅಂತಕ್ಕಂಥದ್ದು ಬೇರೆ ಕಾಣ್ತಾ ಇದೆ.
ಹ್ಞೂ ಹೌದು. ಹ್ಞೂ
ಯುವಕರಲ್ಲಿ ಅತಿ ಹೆಚ್ಚು ಪ್ರಶಾಂತ್ ಕಿಶೋರ್ ಬಗ್ಗೆ ಒಂದು ಟ್ರ್ಯಾಕ್ಷನ್ ಇತ್ತು.
ಹ್ಞೂ
ಆದರೆ ಅದು ಜಾತಿಯ ದೃಷ್ಟಿಯಿಂದ ಡಿವಿಷನ್ ಇದ್ದರೆ ಅದು ಯಾರು ಹೊಡೆಯುತ್ತೆ ಅಂತಕ್ಕಂಥದ್ದು ಕೂಡ ಬಹಳ ಮುಖ್ಯ ಇದೆ ಅಜಿತ್.
ಕರೆಕ್ಟ್. ಹ್ಞೂ ಭಾಳ ಮುಖ್ಯ ಆಗುತ್ತೆ.
ಹೀಗಾಗಿ ಒಂದು ನಾವು ಟ್ರೆಂಡನ್ನು ತೆಗೆದುಕೊಂಡ್ರೆ ಗೊತ್ತಾಗ್ತಿದೆ, NDA comfortable ಮೆಜಾರಿಟಿಯತ್ತ ದಾಪುಗಾಲು ಹಾಕ್ತಕ್ಕಂಥ ಸಾಧ್ಯತೆಗಳು ಹೆಚ್ಚು, thanks to Nitish Kumar.
ಹ್ಞೂ S. ಏನು ಇನ್ನೇನು ಭಾಳ ಟೈಮ್ ಇಲ್ಲ, ನಾಳೆ ಬೆಳಗ್ಗೆ ಶುರು ಆಗ್ಬಿಡುತ್ತೆ ರಿಸಲ್ಟು, ಮಧ್ಯಾಹ್ನದಷ್ಟೊತ್ತಿಗೆ ಉತ್ತರನೇ ಸಿಗುತ್ತೆ.
But Ajit, ಯಾವಾಗಲೂ ಅಂದರೆ ಕೊನೆಗೆ ನಾವು ಹೇಳಲೇಬೇಕಾಗತ್ತೆ, ಪಿಂಚ್ ಆಫ್ ಸಾಲ್ಟ್ ಇಟ್ಕೊಂಡೇ ನೀವು ಈ ಸರ್ವೆಗಳನ್ನು ನೋಡಬೇಕಾಗತ್ತೆ.
ಕರೆಕ್ಟ್, ನೋಡಬೇಕಾಗುತ್ತೆ.
ಯಾಕಂದರೆ ಈ ಸರ್ವೆಗಳ ಇತಿಹಾಸವನ್ನು ತೆಗೆದು ನೋಡಿದಾಗ ನಾವು 2023ರಲ್ಲಿ ಇದನ್ನು ಅನುಭವಿಸ್ತೀವಿ.
ಹ್ಞೂ ಹೌದು ಹೌದು.
ಹಾಗಾಗಿ let's wait till tomorrow morning.
yes, ಅಷ್ಟೇ ಅಷ್ಟೇ ಅಷ್ಟೇ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.